गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणे गणनायक।
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಲವಾರು ಕಡೆ ನಮ್ಮ ಕ್ಷೇತ್ರದ ವಿವಿಧ ಕಡೆ ಒಂದು ಸುಮಾರು ಒಂದು 350-400 ಕಡೆ ಗಣೇಶನ ಬೆಳಗ್ಗೆ ಇವತ್ತಿನ ಕಾರ್ಯಕ್ರಮ, ಇನ್ನೂ 15 ಸಹ ಕಾರ್ಯಕ್ರಮ ನಡೀತದೆ. ಎಲ್ಲರಿಗೂ ಸಹ ಗಣೇಶ ಹಬ್ಬದ ಶುಭಾಶಯ ಕೋರ್ತಾ, ಗಣೇಶ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಹ ಆಯುಸ್ಸು ಆರೋಗ್ಯ ಕೊಡಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿಯನ್ನು ಕೊಡಲಿ, ನಮ್ಮ ನಾಡು ಸಮೃದ್ಧವಾಗಿರಲಿ ಅಂತ ಅಂದ್ಬಿಟ್ಟು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ತಾ, ಈಗ ಬೆಳಗ್ಗೆಯಿಂದನೂ ಸಹ ಸುಮಾರು ಕಡೆ ಗಣೇಶನ ಕಡೆ ಹೋಗಿದ್ದೀವಿ. ನಮ್ಮ ಶಾಸಕರು ಸಹ ಬೆಳಗ್ಗೆ 7:30ಗೆ ಮನೆ ಬಿಟ್ಟರು. ಅವರು ಸುಮಾರು ಕಡೆ ಹೋಗುವಂಥ ಕಾರ್ಯಕ್ರಮ ಇದೆ. ವೃಷಭಾವತಿ ನಗರ, ಕಮಲಾನಗರ ನಾವುಗಳು ಹೋಗುವಂಥ ಕಾರ್ಯಕ್ರಮ, ನಾನೊಂದು ಕಡೆ, ನನ್ನ ಮಗ ಒಂದು ಕಡೆ ಓಡಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಂದು ರೋಡಲ್ಲೂ ಸಹ 2-3 ಕಡೆ ಗಣೇಶನ ಕುಣಿಸ್ತಾರೆ. POP ಗಣೇಶನ ಬಿಟ್ಟು ಪ್ರತಿಯೊಬ್ಬರೂ ಮಣ್ಣಿನ ಗಣೇಶನ ಪೂಜೆ ಮಾಡಬೇಕು. ಎಲ್ಲ ಒಂದು ಕಡೆ ನಮ್ಮ ಪರಿಸರ ಕಾಳಜಿಯನ್ನು ಸಹ ನಾವೆಲ್ಲ ತೋರಿಸ್ಬೇಕಾಗತ್ತೆ. ಪರಿಸರ ಕಾಳಜಿ ಇಲ್ಲ ಅಂತಂದರೆ ನಮ್ಮ ಪರಿಸರ ನಾವೇ ಹಾಳು ಮಾಡ್ಕೊಂಡಂಗಾಗತ್ತೆ. ಗಣೇಶನ POPನ ಗಣೇಶನ ಏನು ಮಾಡ್ತಾರೆ, ಅದು ಕರಗಲ್ಲ, ನೀರಲ್ಲಿ ಕರಗಲ್ಲ, ನಿಮಗೆಲ್ಲ ಗೊತ್ತಿದೆ. ಅದನ್ನು ಸೌತಿಗೆ ತೊಗೊಂಡು ಹೊಡೆಯುವಂಥದ್ದು ನಾವೆಲ್ಲ ಪೂಜೆ ಮಾಡಿಸಿ ನಮ್ಮ ದೇವ್ರನ್ನ ನಾವೇ ಹೊಡ್ಸ್ದಂಗಾಗತ್ತೆ. ಹಂಗಾಗಿ POP ಗಣೇಶನ ಎಲ್ಲೂ ಕೂರಿಸ್ಬಾರ್ದು. ಚಿಕ್ಕದಾದ್ರೂ ಪರವಾಗಿಲ್ಲ, ಮಣ್ಣಿನ ಗಣೇಶನ ಕೂರಿಸಿ. ಸಾರಿ, ನಾವು ಸಹ ನಿನ್ನೆ ಸುಮಾರು ಒಂದು 5-6 ಸಾವಿರ ಮಣ್ಣಿನ ಗಣೇಶನ ತರಿಸಿ ಪ್ರತಿಯೊಂದು ವಾರ್ಡ್ನಲ್ಲೂ ಸಹ ಗಣೇಶನ ಪ್ರತಿ ಮನೆಯಲ್ಲಿ ಪೂಜಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೊಟ್ಟಿರುವಂಥದ್ದು. ಹಾಗಾಗಿ ಎಲ್ಲರೂ ಸಹ ಮಣ್ಣಿನ ಗಣೇಶನ ಕೂರಿಸಿ, ಬಿಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಜಾಗೃತೆ ವಹಿಸಿ, ಆ ನೀರಿಗೆ ಹೋಗೋಂಥ ಸಂದರ್ಭದಲ್ಲಿ ಹುಷಾರಾಗಿ ಗಣೇಶನ ಬಿಟ್ಟು ನೀವೆಲ್ಲ ಸುರಕ್ಷಿತವಾಗಿ ಮನೆಗೆ ಬನ್ನಿ ಅಂತ ಹೇಳ್ತಾ, ಗಣೇಶ ನಿಮ್ಮೆಲ್ಲರಿಗೂ ಸಹ ಇವತ್ತು ನಮ್ಮ ಬಡಾವಣೆಯಲ್ಲಿ ಕೂರಿಸಿದ್ದೀರಾ, ನಿಮ್ಮೆಲ್ಲರಿಗೂ ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ದೇವ್ರ ಪ್ರಾರ್ಥನೆ.
ಸ್ಟಾರ್ ಬಾಯ್ಸ್ ಗೆಳೆಯರ ಬಳಗದಿಂದ 16ನೇ ವಾರ್ಷಿಕೋತ್ಸವವನ್ನು ನಮ್ಮ ಹುಡುಗರೆಲ್ಲರೂ ಭಾರಿ ವಿಜೃಂಭಣೆಯಿಂದ ಮಾಡುತ್ತಿದ್ದಾರೆ. ಗೋಪಾಲಣ್ಣವರ ನೇತೃತ್ವದಲ್ಲಿ, ಹೇಮಕ್ಕನವರ ನೇತೃತ್ವದಲ್ಲಿ ಇದು ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಈಗ ಹುಡುಗರೆಲ್ಲರೂ ನೈಟೆಲ್ಲ ಊಟ ಉಪಚಾರ ಎಲ್ಲ ಜೋರಾಗಿ ಮಾಡಿದ್ದಾರೆ. ಭಾರಿ ಖುಷಿ ಆಗ್ತದೆ. ಹುಡುಗರು ಇದೇ ಥರ ಇನ್ನು ಮುಂದೆ ಇದೇ ಥರ ಮಾಡ್ಕೊಂಡು ಹೋಗಲಿ, ನಾವೆಲ್ಲ ಹುಡುಗರಿಗೆ ಹೆಲ್ಪ್ ಮಾಡ್ತೀವಿ, ನಾವು ಹಿಂದೆ ಹಿರಿಕರೆಲ್ಲ ನಾವು ಹಿಂದೆ ಇರ್ತೀವಿ, ಹುಡುಗರಿಗೆಲ್ಲ ನಾವು ಮಾಡ್ಕೊಂಡು ಹೋಗಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ.
ಈ ವಿಘ್ನೇಶ್ವರನ ಆರಾಧನೆಯನ್ನು ಸುಮಾರು 16 ವರ್ಷಗಳ ಸತತವಾಗಿ ಈ ರೀತಿ ಮಾಡ್ಕೊಂಡು ಬರ್ತಲೇ ಇದ್ದಾರೆ. ಅವರು ಅನೇಕ ಅತಿಥಿಗಳನ್ನು ಕೂಡ ಸನ್ಮಾನಗಳನ್ನು ಮಾಡಿ ಅಕ್ಕಪಕ್ಕದ ಜನ, ಹೆಣ್ಮಕ್ಳು ಇವರೆಲ್ಲ ಬಂದು ಇಲ್ಲಿ ಸೇರಿ ಆ ವಿಘ್ನೇಶ್ವರನಿಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜನಗಳಿಗೆ ತೊಂದರೆ ಆಗಬಾರ್ದು ಎಂಬ ಉದ್ದೇಶಕ್ಕೋಸ್ಕರವಾಗಿ ಇದನ್ನು ಹೋಮ ಹವನ ಎಲ್ಲವನ್ನೂ ಕೂಡ ನಿನ್ನೆಯಿಂದಲೂ ಕೂಡ ಮಾಡ್ತಲೇ ಇದ್ದಾರೆ. ಇನ್ನು ಮುಂದೆ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಲಿ, ಅವ್ರಿಗೆ ಆ ವಿಘ್ನೇಶ್ವರ ಇವರಿಗೆ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ.
ಸ್ಟಾರ್ ಬಾಯ್ಸ್ ಗೆಳೆಯರ ಬಳಗದಿಂದ 16ನೇ ವರ್ಷ ನಾವು ಸತತವಾಗಿ ಗಣೇಶನ ಕೂರಿಸ್ಕೊಂಡು ಬಂದಿದ್ದೀವಿ. ಸೊ ಪ್ರತಿ ವರ್ಷದಂತೆ ನಾವು ಎಲ್ಲ ವರ್ಷವೂ ಕೂಡ ವಿಜೃಂಭಣೆಯಿಂದ ಈ ಗಣೇಶನ ನಾವು ಹಬ್ಬವನ್ನು ಆಚರಿಸ್ತೀವಿ. ಸೊ ನಮ್ಮ ಸಂಘದ ಕಾರ್ಯಕರ್ತರೆಲ್ಲರೂ ಕೂಡ ನಮಗೆ ಸಾಥ್ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೋಸ್ಕರ ಅವ್ರ ಕಡೆಯಿಂದ ನಮಗೆ ಸಹಾಯ ತುಂಬ ಭಾಳ ಅಪಾರ. ಸೊ ಹಾಗಾಗಿ ಲೈಕ್ ಇನ್ನು ಮುಂದೆನೂ ಕೂಡ ಆ ಭಗವಂತ ನಮಗೆಲ್ಲರಿಗೂ ಕೂಡ ಶಕ್ತಿ ಕೊಡ್ತಾನೆ. ಹಾಗಾಗಿ ನಾವು ಮುಂದೆನೂ ಕೂಡ ಸತತವಾಗಿ ಈ ಅನ್ನದಾನ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಏನೇ ಕಾರ್ಯಕ್ರಮಗಳಾಗಿರ್ಬೋದು ಎಲ್ಲರೂ ಕೂಡ ನಮ್ಮ ಸನ್ಮಾನ್ಯ ಶ್ರೀ ಕೆ ಗೋಪಾಲಣ್ಣ ಅವರ ನೇತೃತ್ವದಲ್ಲಿ ನಾವು ಎಲ್ಲನೂ ಕೂಡ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ದಯಮಾಡಿ ಎಲ್ಲರೂ ಕೂಡ ನಾನು ಒಂದು ಹೇಳ್ಕೊಳ್ಳೋದೇನೆಂದರೆ ಎಲ್ಲರೂ ಮಣ್ಣಿನ ಗಣೇಶನ ಕೂರಿಸಿ, ಯಾಕಂದರೆ ಪರಿಸರ ಉಳಿಸ್ಬೇಕಾಗುತ್ತೆ. ಸೊ ನಾವೊಂದು ಕಾನ್ಸೆಪ್ಟ್ ಕೂಡ ಮಾಡಿದ್ದೀವಿ ಈ ಸತಿ. ಎಲ್ಲರಿಗೂ ಕೂಡ ಪಾಟ್ ಅಂದರೆ ಲೈಕ್ ಗಿಡವನ್ನು ನಾವು ಕೊಡ್ತಾಯಿದ್ದೀವಿ, ಪರಿಸರ ಉಳಿಸಿ ಅಂತ ನೋಡಿರ್ಬೋದು. ಸೊ ಹಾಗಾಗಿ ಅಕ್ಕವರು ಕೂಡ ಬಂದರು, ನಾವು ಹೇಳಿದ್ದೀವಿ ಪರಿಸರ ಉಳಿಸಿ ಅಂತ. ನಾವು ಪರಿಸರನ ಕಾಪಾಡೋದಕ್ಕೆ ನಮ್ಮ ಸಂಘನೂ ಕೂಡ ಪ್ರಯತ್ನ ಮಾಡುತ್ತೆ ಇದಕ್ಕೆ ಅಂತ ನಾನು ಕೇಳ್ಕೊತೀನಿ.
ಹಾಗೆ ನೋಡ್ದಾ? ಇರ್ಲಿ ನೋಡಿ, ಎಷ್ಟು ಸಮಾರಂಭ ಮಾಡಿದ್ದಾರೆ, ನಿಜವಾದ ಹೆಮ್ಮೆ ಆಗುತ್ತಪ್ಪ ಗೆಳೆಯರ ಬಳಗದವ್ರಿಗೆ.
ನೋಡಿ.
ನೋಡಿ.